ನೋಡ್ರಿ, ನಮ್ಮ ರೈತರ ಮಕ್ಕಳು ನೋಡ್ರಿ ಇಲ್ಲಿ ಹೆಂಗ್ ಜಿಗದಾಡ್ತಾವ. ಅದ ನಮ್ಮ ಉತ್ತರ ಕರ್ನಾಟಕ ಮನಗಂಡ ಬಿಸಿಲು ಭಾಳ, ಅದಕ್ಕೆ ನೀರ್ ಐತಿ, ಕೃಷಿ ಹೊಂಡ ಐತಿ, ಜಿಗದಾಡ್ತಾವ ನೋಡಿದಾರೆ ಹೊಡಿಕೆ. ಇದೊಂಥರ ಮಜಾನೇ ಬೇರೆ ರೀ, ಆ ಲೈಫ್ ಮಜಾನೇ ಬೇರೆ. ಅಂತೂ ನಿಮ್ಮನ್ನ ಸೊಗಲ ಕ್ಷೇತ್ರಕ್ಕೆ ಕರ್ಕೊಂಬಂದನ್ರಿ. ಇಲ್ಲಿ ಪೂರ್ತಿ ನಿಮಗೆಲ್ಲ ವಿಡಿಯೋ ಹೇಳ್ಕೊಂತ ಹೊಕ್ಕನಂತ ನೋಡಂತರ ಬರ್ರಿ ಹೆಂಗ.
ನಮಸ್ಕಾರ ಸೌಕರ್ ಮಂದಿಗೆ, ನಾ ಇವತ್ತು ಬಂದೇನಿ ನಮ್ಮ ಸೊಗಲಕ್ಕ. ಇಲ್ಲಿ ಏನು ವಿಶೇಷ ಐತೆ ಅನ್ನೋ ಮುಂದೆ ನಿಮ್ಗೆ ವಿಡಿಯೋದಾಗ ಹೇಳ್ತಾನೆ, ಬರ್ರಿ ತೋರಿಸ್ತಾನಂತ.
ತಿತ್ತಿರಿ ತಿತ್ತಿರಿ ಬಡಿತಪ್ಪ ಚೇತನ.
ಬಾಳೆಹಣ್ಣು ತರ್ಬೇಕಾಯ್ತು, ನಾವು ತಪ್ಪು ಮಾಡಿದ್ವಿ.
ಬರೋ ನೋಡ್ರಿ, ಚೇತನ ನಮ್ಮನ್ನ ಬಿಸ್ಲಾಗ ಕರ್ಕೊಂಡ್ ಬಂದಾನು. ಬಿಸಿಲು ಬಾ ಐತಿ ಇಲ್ಲಿ.
ಇಲ್ಲಿ ಏನು ವಿಶೇಷ ಅಂದ್ರೆ ಶಿವ ಪಾರ್ವತಿ ಇಲ್ಲಿ ಮದುವೆ ಸ್ಥಳ ಐತಿರ್ದ. ನಿಮ್ಮ ಮುಂದೆ ಹೇಳ್ಬೇಕಂದ್ರ ಅದನ್ನ ಮೂಲ ಸ್ಥಳ ಇದ, ಪರಮಾತ್ಮ ಪಾರ್ವತಿನ ಮೇನ್ ಮದುವೆ ಆದ ಸ್ಥಳ ಇದ ಐತಿ ಅಂತ ತೋರಿಸ್ತಾನೆ ಎಲ್ಲಿ ಐತೆ ಅನ್ನೋದ ಬರ್ರಿ ನಿಮಗ. ನೋಡ್ರಿ, ನಮ್ಮ ಪರಮಾತ್ಮ ಎಲ್ಲರಿಗೂ ಆಶೀರ್ವಾದ ಇರಲಿ. ಈ ಕಲ್ಲು ಏನೋ ನಿಮ್ಗೆ ಹೇಳ್ತಾನೆ ಬರ್ರಿ ಇಲ್ಲಿ.
ಈ ಕಲ್ಲಿನ ಬುಡಕ್ಕ ಹಿಂಗ ಹಾಸಿ ಆ ಕಡೆಯಿಂದ ಪಾರ್ ಆದ್ರ ರೀ ನಿಮ್ಮದು ಹೇಳ್ಕಂದ್ರ ಯಾವ ರೋಗು ಬರುದಿಲ್ಲ, ಏನು ಬರುದಿಲ್ಲ ಅಂತೇಳಿ, ಬೆನ್ನು ನೋವ ಈ ನೋವ ಅಂತಾರಲ್ರಿ, ಅದೆಲ್ಲ ಹೊಕ್ಕತ್ ಅಂತೇಳಿ ಮೊದ್ಲಿಂದ ಹಿರಿಯರ ಕಾಲದಿಂದನೂ ಬಂದೈತಿ. ಅದ್ರ ಸಂಬಂಧ ಹುಡುಗರಾಗ್ಲಿ, ಅಮ್ಮಗಳಾಗ್ಲಿ, ಅಜ್ಜಗಳಾಗ್ಲಿ ಯಾರ ಬಂದ್ರು ಇದನ್ನ ಮಾಡೇ ಬಿಡ್ತಾರೆ ನಿಮ್ಮದು.
ಕರ್ಕೊಂಡ್ ಬಂದೇನಿ ಇವತ್ತು ಇಲ್ಲಿ ನಾ ಬೆಳಗಾವಿ ಡಿಸ್ಟಿಕ್ ಸವದತ್ತಿ ತಾಲೂಕ್ನ್ಯಾಗ ಕರ್ಕೊಂಡ್ ಬಂದೇನಿ ಇವತ್ತು ಸೊಗಲಕ್ಕ. ನಿಮ್ಮ ಮುಂದೆ ಹೇಳ್ಬೇಕಂದ್ರ ಹೆಂಗೈತಿ ನೋಡ್ರಿ, ಅದೇ ನಿಮ್ಗೆ ಒಟ್ಟ ಸ್ವರ್ಗ ತೋರಿಸ್ತೀನಿ, ಉಳ್ವ್ಯಾಗ ಸ್ವರ್ಗ ತೋರಿಸ್ತೀನಿ. ಈಗ ನಮ್ಮ ಉತ್ತರ ಕರ್ನಾಟಕ ಸ್ವರ್ಗ ನೋಡ್ರಿ ಹೆಂಗೈತೆ ಅನ್ನೋದ ಕರೆ ಹೇಳ್ಬೇಕಂದ್ರ. ಬಾ. ನೋಡ್ರಿ ಇಲ್ಲಿ ನಮ್ಮ ಹನುಮಂತನ ವಾಹನಗಳು ಭಾಳ ಮಂದಿ ಅದಾರು. ಜೈ ಶ್ರೀರಾಮ್ ಎಲ್ಲ ಎಲ್ಲ ಜೈ ಶ್ರೀರಾಮ್ ಅದಾರು ನೋಡ್ರಿ. ಸ್ಥಳ ಮೂಲ ಸ್ಥಳ ಅಂದ್ರ ಇದ ಸೊಗಲ್ದಾಗ ನಿಮ್ಮ ಮುಂದೆ ಹೇಳ್ಬೇಕಂದ್ರ ಅದನ್ನ ತೋರಿಸ್ತಾನೆ. ಅಲ್ಲಿ ಯಾರು ಸ್ವಾಮಿಗಳು ಸಿಕ್ಕರ ಮಾತಾಡಿಸಿ ನಿಮ್ಗೆ ಹೇಳ್ತಾನೆ, ಬರ್ರಿ. ಹೇಳುವ ಅದಕ್ಕೆ.
ನಮಸ್ಕಾರ ರೀ.
ನಮಸ್ಕಾರ.
ಇದು ಸ್ಥಳ ಪಾರ್ವತಿ ಪರಮೇಶ್ವರ ಮೂಲ ಮದುವೆ ಆದ ಮೂಲ ಸ್ಥಳ ಇದಾರೆ ಸರ್?
ಹಾ, ಮದುವೆ ಸ್ಥಳ.
ಮತ್ತೆ ಇಲ್ಲೇನು ವಿಶೇಷ ಇದಾವ್ರಿ ಸರ್ ಹಂಗಾರೆ?
ಅಂದ್ರೆ ಪಾರ್ವತಿ ಪರಮೇಶ್ವರ ಮದುವೆ ಆಗಿದ್ದ ಸ್ಥಳ ರೀ.
ಹಾ ರೀ.
ಇದಂದ್ರೆ ಸೋಮೇಶ್ವರ ಅಂತ 9ನೇ ಶತಮಾನದಾಗಿನ ದೇವಸ್ಥಾನ ರೀ.
ಹಾ ರೀ.
ಅಲ್ಲಿ ಶ್ರಾವಣ ಸದಾಕಾಲ ಜನ ಇರುತ್ತೆ.
ಹಾ ರೀ.
ಶ್ರಾವಣ ಮಾಸದಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೀತವೆ. ಬೆಳ್ಳಿ ರಥೋತ್ಸವ ಜರುಗುತ್ತೆ.
ಹಾ ಹಾ ರೀ.
ಮುಂದಾಳೆ ಹೋಳಿ ಹುಣ್ಣಿಮೆ ಹಿಂದಿನ ಸೋಮವಾರ ಮಹಾ ಜಾತ್ರೆ ನಡೆಯುತ್ತೆ.
ಹಾ ರೀ. ಹೋಳಿ ಹುಣ್ಣಿಮೆಯಾಗ ಜಾತ್ರೆ ಆಕತ್ರಿ?
ಹೋಳಿ ಹುಣ್ಣಿಮೆ ಹಿಂದಿನ ಸೋಮವಾರ.
ಹಿಂದಿನ ಸೋಮವಾರ ರೀ.
ಹಾಂ.
ಮತ್ತು ಇದ್ರಾಗ ರೀ ಈ ಸಂಕ್ರಮಣಾಗ ಏನೋ ಆಕತ್?
ಸಂಕ್ರಮಣದಲ್ಲಿ ಅದಲ್ಲಿ ಈ ತೆಳಗಿನ ಹೊಂಡದಲ್ಲಿ ತೆಪ್ಪೋತ್ಸವವನ್ನು ಎಳಿತಾರೆ.
ಹೇಳ್ತಾರ.
ಬಾಳೆ ದಿಂಡಿಲಿ.
ಬಾಯ್. ಮತ್ತೆ ಇಲ್ಲಿ ಅಂತ ನೋಡೋ ಸ್ಥಳ ಮತ್ತೆ ಅವ್ರಿ?
ಮತ್ತು ಮೇಲ್ಗಡೆ ದೇವಸ್ಥಾನ ಅದಾವ್ರಿ, ಆಶ್ರಮ, ಗವಿ, ಜಿಂಕೆವನ ಮೇಲ್ಗಡೆ ಅದಾವ.
ಮ್ಯಾಲ ಅದಾವ್ರಿ. Thanks ರೀ. ಹಾಂ ರೀ. ಈಗೇನು ನೋಡತ್ತಾರಲ್ಲ ಇವ್ನ ಅಡ್ಡು ರೀ, ಬೇಕಾದಂತ ಬಿಸಿಲಾಗ ಬಂದು ಇವ್ ಎರಡು ನೀರು ಬೀಳತ್ತಾವ ರೀ. ನೋಡ್ರಿದ ಫುಲ್ ಬಿಸಿಲು ಕಡಕ್ ಐತಿ, ಕಾಲ್ ಮಾತ್ರ ಕಾಲಾಗ ಚಪ್ಪಲ್ ಸದಕ್ಕೆ ಏನಿಲ್ಲ, ಸುರ್ರು ಕೊಡತ್ತಾವು. ನಿಮಗೆಲ್ಲ ದೇವಸ್ಥಾನ ಎಲ್ಲ ತೋರಿಸ್ಕೊಂಡ್ ಬಂದನಿ, ಅದಕ್ಕೆ ಈ ಸ್ವಾಮಿಗಳ ಕಡೆಯಿಂದ ಎಲ್ಲ ಮಾತಾಡ್ಸೇನಿ. ಇನ್ನು ಮುಂದೆ ಎಲ್ಲ ಕಡೆ ಹತ್ಕೊಂಡ್ ಬಂದೇವಿ. ಇನ್ನು ಮುಂದೆ ಹೇಳ್ಬೇಕಂದ್ರ ಇಲ್ಲೊಂದು ದೇವ್ರ ಗುಡಿ ಐತಿ, ನೋಡೋಣ ಬರ್ರಿ. ಇಲ್ಲಿ ಶಿವಲಿಂಗ ಐತಿ ನೋಡ್ರಿ. ನಿಮ್ಮ ಮುಂದೆ ಹೇಳ್ಬೇಕಂದ್ರ ಕಪಾಡಪ್ಪ ದೇವ್ರ. ಈಗ ಅಲ್ಲೇ ನೀರು ಬೀಳತ್ತದಲ್ರಿ, ಅಲ್ಲಿ ಬೇಕಾದಂತ ನಿಮ್ಗೆ ಆರಾಮಿಲ್ಲ ಅಂದ್ರೆ, ನೀವು ಆರಾಮಿಲ್ಲ ಅಂದ್ರೆ ಇಲ್ಲಿ ಬಂದು ಜಳಕ ಮಾಡ್ರೆ ನಿಮ್ಗೆ ಫುಲ್ ಆರಾಮ ಆಕತ್ರಿ. ನಿಮ್ಮ ಮುಂದೆ ಹೇಳ್ಬೇಕಂದ್ರೆ ಈಗಿಂದ ಅಲ್ರಿ, ಶಿವ ಪಾರ್ವತಿ ಇಲ್ಲಿ ಬಂದು ಇಲ್ಲಿ ಮದುವೆ ಆದಾಗಿಂದ ಹಿಡ್ದಾರು. ಈಗ ಅವ್ರ ನೀರು ಮಾತ್ರ ನಿಂತಿಲ್ಲ, ನೀರು ನಿಕ್ಕಿ ಬರತೈತಿ. ಎಷ್ಟು ಬ್ಯಾಸ್ಗೆ ಆಗಿದ್ರು ಇಷ್ಟು ನೀರು ಐತ್ರಿ. ಮಳೆಗಾಲದಾಗಂತೂ ನೋಡಕ್ ಬರಲ್ಲ. ಇದೇನೈತಲ್ಲ ಇಲ್ಲಿ ಪೂರ್ತಿ ಒಲಿ ಹಚ್ಚಕದು ಮಾಡ್ಯಾರಲ್ಲ, ಅದೆಲ್ಲ ಪೂರ್ತಿ ಮೂರು ಮಟ್ಕಟ್ಟೆಲ್ಲ ತುಂಬಿ ಹೋಗಿರ್ತೈತಿ ನೋಡ್ರಿ ನೀರ. ನಿಮ್ಮ ಮುಂದೆ ಹೇಳ್ಬೇಕಂದ್ರ
ಇದು ನೀರು ಬೀಳೋದು ಮೊದಲು ಒಂದೇ ಇತ್ತಂತ್ರಿ.
ಇದು ಮೊದಲು
ಒಂದೇ ಅಂತಲೇ ಹೆಣ್ಮಕ್ಳ ಗಂಡು ಮಕ್ಳ ಬೇರೆ ಮಾಡ್ಬೇಕಂತ ಹೇಳಿ ಅವನ ಯಾಳ್ ಮಾಡ್ಯಾರ. ಈಗ ನಿಮ್ಮ ಮುಂದೆ ಹೇಳ್ಕಂದ್ರ ಯಾಳ್ ಮಾಡೇ ಭಾಳ ದಿನ ಆತು. ಮೊದಲು ಮಾತ್ರ ಇದ್ದದ್ದು ಒಂದೇ, ಇದು ಮೂಲ ಇದ್ದದ್ದು ಒಂದ. ಈಗ ಎರಡು ಎರಡು ಮಾಡ್ಯಾರ ನೋಡ್ರಿ, ಹೆಂಗಸರು ಬೇರೆ ಗಂಡಸರು ಬೇರೆ ಮಾಡ್ಯಾರು.
ನಿಮಗ ಒಂದು ವ್ಯೂ ತೋರಿಸ್ತಾನೆ ಬರ್ರಿ, ಹಂಗ ನೋಡಂತ್ರ ನೋಡ್ರಿ ಹೆಂಗೈತಿ. ಅಲ್ಲಿದ್ದು ಮ್ಯಾಲ ಐತಿ ಕ್ಯಾಸ್ ಹಿಂಗೆ ಬಂದೇವಿ. ಇದೆಲ್ಲ ನಮ್ಮ ಗುಡ್ಡ ರೀ. ಹೇಳ್ಬೇಕಂದ್ರ ಈ ದೇವಸ್ಥಾನ ಬರೋದು ಬೆಳಗಾವಿ ಡಿಸ್ಟಿಕ್ ಸವದತ್ತಿ ತಾಲೂಕದಾಗ ಐತ್ರಿ, ಶ್ರೀ ಸೊಗಲ ಕ್ಷೇತ್ರ. ನೋಡೋಣ ಬರ್ರಿ ಮುಂದೆ ಹೆಂಗೆ ಐತೆ ಅನ್ನೋದು.
ಬರ್ರಿ ಜಿಂಕಿ ಜಿಂಕಿ ಬಣ ನೋಡ್ರಿದ, ಜಿಂಕಿ ಅದಾವ ಅಂತ ಬರ್ರಿ ನೋಡುನು ಹೆಂಗದಾವು. ಒಟ್ಟು ನನ್ನ ಅನಿಸಿಕೆ ಟಿಕೆಟ್ ಇಸ್ಕೋತಾರೋ, ರೊಕ್ಕ ಕೊಡಬೇಕಾ ಹಂಗ ಅಂತೂ ಇವ್ರು ತೋರಿಸೋದಿಲ್ಲ. ಬರ್ರಿ ನೋಡಿ ಬಿಡುನು. ನಿಮಗೆ ಈಗ ನಾ ಆಗಲೇ ನಿಮಗೆ ಹೇಳ್ಬೇಕಂದ್ರೆ ಇವತ್ತು ನಾ ಕರ್ಕೊಂಬಂದೆ ನಿಮ್ಮ ಜಿಂಕಿ ಸಾರಂಗ ಎಲ್ಲ ಅದಾವ ತೋರಿಸ್ಬೇಕಂತ ಹೇಳಿ ಕರ್ಕೊಂಬಂದೇನಿ ರೀ. ಅಲ್ಲಿ ತೆಳಗೆ ಸ್ವಾಮಿಗಳು ಹೇಳ್ದಂಗೆ ಅದಕ್ಕೆ ನಿಮಗೆ ಈಗ ಕರ್ಕೊಂಬಂದೇನಿ, ತೋರಿಸ್ತೇನೆ ಬರ್ರಿ. ನೋಡ್ರಿ ಹೆಂಗದಾವು, ಸಾರಂಗ ಐತಿ, ಒಳಗಲ್ಲಿ ಜಿಂಕ್ ಅದಾವು, ಎಲ್ಲ ಅದಾವ ಪ್ರಾಣಿ. ಇಲ್ಲಿ ಬಂದ್ರೆ ನಿಮ್ಮ ಫ್ಯಾಮ್ಲಿ ಕರ್ಕೊಂಬಂದ್ರೆ ಒಂದು ಡೇ ಪಿಕ್ನಿಕ್ ಆಕತಿ. ಇಂಥದ್ದು ಯಾರೂ ಮಿಸ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನಿಮ್ಮ ಮುಂದೆ ಹೇಳ್ಬೇಕಂದ್ರೆ ಒಟ್ಟ ನಮ್ಮ ಉತ್ತರ ಕರ್ನಾಟಕ ಇಂಥ ಪ್ಲೇಸ್ ಇಲ್ಲ ಅನ್ನೋಂಗಿಲ್ಲ, ಎಲ್ಲ ಹೌದು ಅನ್ನೋಂಥ ಪ್ಲೇಸ್ ಅದಾವು. ಮತ್ತು ಅದ್ರ ನಮ್ಮ ಬೆಳಗಾವಿ ಡಿಸ್ಟಿಕ್ದಾಗ ಅಂತೂ ನಂಬರ್ 1 ಪ್ಲೇಸ್ ಅದಾವು. ಆದಷ್ಟು ನೀವು ನನಗೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ರಿ ಅಂದ್ರೆ ನಾವು ಎಷ್ಟು ನೀವು ಬೆಂಬಲ ಕೊಡಕತ್ತೀರಂದ್ರೆ ಇನ್ನೂ ಇದಕ್ಕಿಂತ ಚಲೋ ಚಲೋ ವಿಡಿಯೋ ಕೊಡ್ತೇನೆ ನಿಮ್ಮ ಮುಂದೆ ಹೇಳ್ಬೇಕಂದ್ರೆ. ಹಿಂಗಾಗಿ ಒಟ್ಟು ಯಾವಾರ ನೀವು ನಂಗೆ ಕಮೆಂಟ್ ಮಾಡೋ ತಿಳಿಸ್ರಿ ಇಂಥ ಏರಿಯಾ ಐತೆ ಅಂತ ಹೇಳಿ, ಅವನು ನಾ ವಿಡಿಯೋ ಮಾಡೋಕೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾನೆ. ಮತ್ತು ಇವತ್ತಂತೂ ನಿಮಗೆ ಕರ್ಕೊಂಬಂದೇನ್ರಿ ಶ್ರೀ ಸೊಗಲ್ ಕ್ಷೇತ್ರಕ್ಕೆ. ಇಲ್ಲಿ ಸ್ಪೆಷಲಿಸ್ಟ್ ಏನಂದ್ರೆ ಶಿವ ಪಾರ್ವತಿ ಮದುವೆ ಆದ ಸ್ಥಳ, ಭೂಲೋಕದ ಮಸ್ಟ್ ಮೊದಲನೇ ಶಿವ ಪಾರ್ವತಿ ಮದುವೆ ಆದ ಸ್ಥಳ ಇದೆ ರೀ ನಿಮ್ಮ ಮುಂದೆ ಹೇಳೋಕಂದ್ರೆ. ಅದ್ರ ಸಂಬಂಧ ಇವತ್ತು ಒಂದು ಕಂಟೆಂಟ್ ಮಾಡ್ಬೇಕಂತ ಬಂದೀನಿ. ಚಲೋ ಅಂತೂ ಆಗೈತಂತ ನಾ ಅನ್ಕೊಂಡೀನಿ. ನಿಮ್ಮ ಪ್ರೋತ್ಸಾಹ ನೋಡ್ರಿ ನಿಮ್ಮ ಮುಂದೆ ಹೇಳ್ಬೇಕಂದ್ರೆ ಎಷ್ಟು ಸಾಧ್ಯಕತ್ತೆ ಇನ್ನೂ ಎಷ್ಟು ಎಷ್ಟು ಸಿಗ್ತೈತೆ ಅಷ್ಟು ವಿಡಿಯೋ ಮಾಡಿ ತೋರಿಸ್ತೇನಂತ ಇಷ್ಟು ಹೇಳಿ ಮತ್ತು ಮುಂದಿಂದ ಏನು ಸಿಗ್ತೈತೆ ಅವ್ನು ನಿಮ್ಗೆ ತೋರಿಸ್ಕೊಂತ ಬರ್ತೇನೆ ರೀ. ಇಷ್ಟು ಇದನ್ನು ಮುಗ್ಸತ್ತೇನೆ ರೀ. ನೋಡ್ರಿ ಸುಗಲ್ದಾಗ ಜಿಂಕಿ ಸಾರಂಗ ಎಲ್ಲ ಅದಾವ ಇಲ್ಲಿ ನಿಮ್ಮ ಮುಂದೆ ಹೇಳ್ಬೇಕಂದ್ರೆ. ನೋಡ್ರಿ ಎಷ್ಟ್ ಅದಾವ ನೋಡ್ರಿ, ಜಿಂಕಿ ರಗಡದ. ಜಿಂಕಿ ಎಲ್ಲಿದ್ದರು ಜಿಂಕಿ ಇರತ್ತವ ರೀ, ಆದರೂ ಹಿಂಗೆ ಸಿಗೋದು ಭಾಳ ಅಪರೂಪ ನಿಮ್ಮ ಮುಂದೆ ಹೇಳ್ಬೇಕಂದ್ರೆ. ಸಾರಂಗಿಲ್ಲ ಅಮ್ಮ ಇದ್ದ ಈ ಸಾರಂಗ ಇರ್ಬೇಕಿದ. ನಮಗೆ ಸದ್ಯಕ್ಕೆ ಗೊತ್ತಾಯ್ತಂತ ಬೈಯಾಕ ಹೋಗ್ಬೇಡ್ರಿ. ಅಟ ನೀವು ಕಮೆಂಟ್ ಮಾಡಿರಿ ಯಾವ ಜಿಂಕಿ ಯಾವ ಸಾರಂಗ, ಅವು ಮಾತ್ರ ಪಕ್ಕ ಜಿಂಕಿ ಅನ್ನೋದು ಗೊತ್ತೈತಿ. ಇದು ಸಾರಂಗ ಅಂತ ನನಗೆ ಅನ್ಸತೈತಿ.
ಬರೋ ಮುಂದೆ ನೀವೇನಾರ ಹಣ್ಣು ಹಂಪ್ಲ ತೊಗೊಂಬರ್ರಿ ಜಿಂಕಿಗೆ ಅದು.
ಎತ್ತು ನೋಡ್ತಾರ ಗುಡ್ಡ ಐತಿ ನೋಡ್ರಿ ನಿಮ್ಮ ಮುಂದೆ ಹೇಳ್ಬೇಕಂದ್ರೆ. ಇಲ್ಲೊಂದು ಗುಡಿ ಐತಿ, ಇಲ್ಲೊಂದು ಗುಡಿ ಐತಿ ನೋಡೋಣ. ಅಲ್ಲಿ ಅಂತ ಏನು ಹಾಕ್ಯಾರ ಕದ ನೋಡೋಣ. ಇಲ್ಲೊಂದು ಹೋಗಿ ಬರೋ ನೋಡ್ರಿ ಈಗ. ಇಲ್ಲಿ ಎಂಡ್ ಆತು ಇದನ್ನು ಗುಡಿ ಎಲ್ಲ ಗುಡ್ಡ ನೋಡಿದ್ರೆ ಎಷ್ಟು ಗುಡ್ಡ ಐತಿ ನೋಡ್ರಿ ನಮ್ದು. ನೋಡ್ರಿ ಒಬ್ರು ತುಳಿದ್ರು ದೇವ್ರ ಅನ್ನೋದಕ್ಕೆ ನೋಡ್ರಿ. ಅಲ್ಲಿ ಹಿಂದೆ ಕಲ್ಲು ಐತಿ ಸರಿ, ಕಲ್ಲಿದ್ರು ಗಿಡ ಹೆಂಗೆ ಬೆಳ್ದತ್ ನೋಡ್ರಿ. ಇದ ದೇವ್ರದ ಅನ್ನೋದಕ್ಕೆ ಇದ ಸಾಕ್ಷಿ ನೋಡ್ರಿಪ್ಪ ನಿಮ್ಮ ಮುಂದೆ ಹೇಳ್ಬೇಕಂದ್ರ.
ಅಳಿಲ್ ಅಳಿಲ್ ಅದ ನೋಡ್ರಿ, ಅಳಿಲ ನೋಡ್ರಿ, ಅಳಿಲ್ ಹೆಂಗದ ನೋಡ್ರಿ, ಎಟ್ಟದ ನೋಡ್ರಿ ಅಳಿಲ. ನೋಡಕ್ಕೆ ಎಟ್ಟ ಚಂದ ರೀ. ಇದೊಂದು ನೋಡಕ್ಕೆ ಒಂದು ಮಜಾನ ಬೇರೆ. ನಿಮ್ಗೆ ಒಂದು ಹೇಳ್ಬೇಕಂದ್ರೆ ಇಂಥವು ಎಲ್ಲೂ ಸಿಗುದಿಲ್ಲ. ನೋಡ್ಲಾಟ ನೋಡ್ತಾನೆ ಸಮೀಪ ಹೋಗ್ತಾನೆ. ಆಯ್ತು ಗಿಡ ಆಯ್ತದು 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 ಆಯ್ತದು. ನೋಡ್ರಿ ಪೋ ನೋಡ್ರಿ ಹೆಂಗೈತಿ ಎಲ್ಲ ವ್ಯೂ. ಇಂಥ ನಮ್ಮ ಉತ್ತರ ಕರ್ನಾಟಕ ಫೇಮಸ್ ವ್ಯೂ ಅಂದ್ರೆ ಇಂಥವು ಇರ್ತಾವೆ ರೀ. ಅದ್ರ ಸಂಬಂಧ ವಿಡಿಯೋ ಮಾಡಿ ಹಾಕಿರ್ಬೋದು, ನಾ ಇಲ್ಲ ಅನ್ನೋದಿಲ್ಲ. ಆದ್ರೆ ಆದಷ್ಟು ಇವತ್ತು ನಿಮಗೆ ಹೊಸ ಟೈಪ್ ವಿಡಿಯೋ ಮಾಡಿ ತೋರ್ಸೋಕೆ ಪ್ರಯತ್ನ ಪಟ್ಟೇನಿ. ನೋಡ್ಲಾಟ. ಎಷ್ಟು ಸಾಧ್ಯ ಆಕತ್ತು ವಿಡಿಯೋ ಮಾಡೀನಿ ರೀ. ಇಷ್ಟು ಹೇಳ್ಕಸಿ ಲಾಗ್ ಇಲ್ಲಿಗೆ ಮುಗ್ಸಾತೇನಿ. ಇನ್ನು ಮತ್ತೆ ಮುಂದಿನ ಲಾಗ್ದಾಗ ಭೇಟಿ ನಿಮಗೆ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಇಷ್ಟು ಹೇಳ್ಕಸಿ ಮುಗ್ಸಾತೇನಿ. ಬಟ್ ಎಲ್ಲರೂ ಇಲ್ಲಿ ಸುತ್ತ ಮಂದಿ ತಿರುವು ಮಂದಿ ಯಾರ್ಯಾರು ವಿಡಿಯೋ ನೋಡ್ತಾರಲ್ಲ ಅವ್ರು ಸಪೋರ್ಟ್ ಕೊಡ್ರಿ. ಮತ್ತು ಏನೋ ತಪ್ಪು ಮಾಡ್ರು ಒಟ್ಟು ಕಮೆಂಟ್ ಮಾಡಿರಿ, ಬೈಯಾಕೆ ಹೋಗ್ಬ್ಯಾಡ್ರಿ. ಎಷ್ಟು ಸಾಧ್ಯ ಅಷ್ಟು ವಿಡಿಯೋ ಮಾಡಿ ಹೇಳತ್ತ ನಿಮಗೆ. ಇಷ್ಟು ಹೇಳಿ ಕೆಸ್ ಮುಗ್ಸತ್ತೇನೆ ರೀ. ಜೈ ಶ್ರೀರಾಮ್.